ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಿ ಕಲಿಕಾ ಹಬ್ಬ ಆಚರಿಸಿದ್ದು, ಎಲ್ಲರೂ ಸದುಪಯೋಗ ಪಡಿಸಿಕೊಳ್ಳಿ ಎಂದು ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಲೋಕೇಶ್ ವಿ ತಿಳಿಸಿದರು. ಕೆಆರ್ಪೇಟೆ ಪಟ್ಟಣದ ನಾಗಮಂಗಲ ರಸ್ತೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆಯಲ್ಲಿ ಕ್ಲಸ್ಟರ್ ಹಂತದ ಎಫ್ಎಲ್ಎನ್ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಕಲಿಕೆಯನ್ನ ಹೊರಹಾಕಿದಾಗ ಮಾತ್ರ ಕಲಿಕೆಗೆ ಅರ್ಥ ಬರುತ್ತೆ. ಕಲಿಕಾ ಹಬ್ಬ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಮುಂದೆ ಬರಲು ಸಾಧ್ಯವಾಗುತ್ತೆ. ಅದಕ್ಕಾಗಿ ಸರ್ಕಾರ ಅನುದಾನ ನೀಡಿ ಪ್ರತಿ ಕ್ಲಸ್ಟರ್ ಮಟ್ಟದಲ್ಲೂ ಆಚರಿಸಬೇಕು. ಇದರಿಂದ ಮಕ್ಕಳ ಜ್ಞಾನ ಅಭಿವೃದ್ಧಿಯಾಗುತ್ತದೆ ಎಂದು ಕೆಪಿ ಬೋರಲಿಂಗೇಗೌಡರವರು ಕಾರ್ಯಕ್ರಮದಲ್ಲಿ ತಿಳಿಸಿದರು. ಮಕ್ಕಳು ಶಾಲಾ ಕೊಠಡಿಯಲ್ಲಿ ವಿವಿಧ ಕಲಿಕೆ ವಸ್ತು ಪ್ರದರ್ಶನ ಮಾಡಿದರು. ನಂತರ ಕಲಿಕಾ ಹಬ್ಬದಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ಹಾಗೂ ಪ್ರಶಸ್ತಿ ಪತ್ರ ವಿತರಿಸಲಾಯಿತು.
ನಾವೀಗಾಗಲೇ ಸುಮಾರು 3-4 ತಿಂಗಳುಗಳಿಂದ FLN ಅಂತಕ್ಕಂಥ ಒಂದು ಚಟುವಟಿಕೆಗಳ ಮೂಲಕ ಮಕ್ಕಳನ್ನ ಮೈನ್ ಸ್ಟ್ರೀಮ್ಗೆ ತರ್ತಕ್ಕಂಥ ಕೆಲಸವನ್ನ ಎಲ್ಲ ಶಾಲೆಗಳಲ್ಲಿ ಈಗಾಗಲೇ ನಾವು ಮಾಡಿದ್ದೀವಿ. ಅದರಂತೆ ಏನು ಮಕ್ಕಳಲ್ಲಿ ಯಾವುದಾದ್ರೂ ಕಾರಣದಿಂದ ಆಯ್ದ ಮಕ್ಕಳನ್ನ ನಾವು ಅನೇಕ ಕಾರಣಗಳಿಂದ ಕಲಿಕೆಯಲ್ಲಿ ಕೊರತೆ ಇತ್ತು. ಆ ಕಾರಣದಿಂದ ಸರ್ಕಾರ, ಇಲಾಖೆ ಈ ಮಕ್ಕಳನ್ನ ಮೇನ್ ಸ್ಟ್ರೀಮ್ ತರಬೇಕು. ಎಲ್ಲಾ ಮಕ್ಕಳಂತೆ ಎಲ್ಲಾ ಮಕ್ಕಳು ಕೂಡ ಶಾಲೆಯಲ್ಲಿ ಏನು ಕಲಿತಾ ಇರ್ತಕ್ಕಂಥ ಎಲ್ಲಾ ಮಕ್ಕಳು ಕೂಡ ಆ ಒಂದು ಗುಣಾತ್ಮಕವಾದಂತಹ ಶಿಕ್ಷಣವನ್ನ, ಕನಿಷ್ಠ ಕಲಿಕೆಯನ್ನ ಹೊಂದಬೇಕು ಅನ್ನುವಂತ ಉದ್ದೇಶದಿಂದ ಬಹಳ ವಿನೂತನವಾದಂತ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ಕಲಿಕಾ ಹಬ್ಬ ಅಂತ ಹೇಳಿ ಇವತ್ತು ನಾವು ಕ್ಲಸ್ಟರ್ ವ್ಯಾಪ್ತಿಯಲ್ಲಿ, ಕಸ್ಬಾ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ನಾವು ಈ ದಿನ ನಮ್ಮ ಶಾಲೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಸಮಾರಂಭದಲ್ಲಿ ನಮ್ಮ SDMC ಸಮಿತಿಯ ಅಧ್ಯಕ್ಷರು ಲೋಕೇಶ್ ಅವರು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಮ್ಮೆಲ್ಲ ಶಾಲೆಯ
ಸುಮಾರು ಆಗ 4 ದಿನಗಳಿಂದ 4 ಮೀಟಿಂಗ್ಗಳನ್ನ ಮಾಡಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ಮತ್ತು ಟೂಲ್ಸ್ ಗಳನ್ನ ರೆಡಿ ಮಾಡಿಕೊಂಡು ತುಂಬಾ ಚೆನ್ನಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಎಲ್ಲಾ ಸಂಪನ್ಮೂಲ ಶಿಕ್ಷಕರಿಗೆ ಮೊದಲನೇದಾಗಿ ಇಲಾಖೆ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಹಾಗೇನೆ ಈ ವ್ಯಾಪ್ತಿಯ ಸಿಆರ್ಪಿಗಳು ಈ ಒಂದು ಕಾರ್ಯಕ್ರಮ ಬಂದು ಆಲ್ರೆಡಿ 15 ದಿನ ಆಯ್ತು. 15 ದಿನದಿಂದಲೂ ಸಹ ಹೇಗ್ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಅನ್ನೋ ವಿಚಾರವನ್ನ ನನ್ ಜೊತೆ ಮಾತನಾಡ್ಕೊಂಡು ಕೆರೆ ಸ್ಕೂಲ್ ಇದಕ್ಕೆ ಯೋಗ್ಯವಾದ ಸ್ಥಳ ಇಲ್ಲೇ ಮಾಡೋಣ ಅಂತ ಹೇಳಿ ತೀರ್ಮಾನವನ್ನ ಮಾಡಿದಾಗ ರವಿಕುಮಾರ್ ಸರ್ ಅವರು ಸಹ ಆ ಶಾಲೆಯ SDMC ಅಧ್ಯಕ್ಷರಾದಂತಹ ಲೋಕೇಶ್ ಅವ್ರ ಜೊತೆ ಮಾತನಾಡಿ, ಆ ಕಮಿಟಿಯವ್ರ ಜೊತೆ ಮಾತಾಡಿ, ಆಯ್ತು ನಾವು ಎಲ್ಲ ಸಹಕಾರವನ್ನ ಕೊಡ್ತೀವಿ ಅಂತ ಹೇಳಿ ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡು ಯಶಸ್ವಿಯಾಗಿ ನೆರವೇರಿಸ್ತಾ ಇದ್ದೀರಿ. ಈ ಶಾಲೆಯ ಮುಖ್ಯ ಶಿಕ್ಷಕರಿಗೆ, ಈ ಶಾಲೆಯ SDMC ಅಧ್ಯಕ್ಷರಿಗೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆ ಗಣ್ಯಮಾನ್ಯರಿಗೆ ಮತ್ತೆ ಎಲ್ಲ ಶಾಲೆಯಿಂದ ಬಂದಿರತಕ್ಕಂಥ ಶಿಕ್ಷಕರಿಗೆ ಮತ್ತೆ ಎಲ್ಲ ಪೋಷಕರಿಗೆ ಮತ್ತು ಏನು ಸ್ಪರ್ಧಾಳುಗಳಾಗಿ ಬಂದಿರತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ.
ವೇದಿಕೆಯ ಮೇಲೆ ಕಲಿಕಾ ಹಬ್ಬದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಲೋಕೇಶ್ ಸರ್ ಅವರೇ, ಇಲಾಖೆ ಮುಖ್ಯಸ್ಥರಾಗಿ ಆಗಮಿಸಿರುವಂತಹ BRP ಸಂಪನ್ಮೂಲ ವ್ಯಕ್ತಿಗಳಾದ ಬೋರೇಗೌಡರು ಸರ್ ಅವರೇ, ನಮ್ಮೆಲ್ಲರ ಮಾರ್ಗದರ್ಶಕರು ಹಾಗೂ ಹಿತೈಷಿಗಳು ಆಗಿರುವಂತಹ PJ Kumar sir ಅವರೇ, ವೇದಿಕೆಯ ಮೇಲೆ ಆಸೀನರಾಗಿರುವ ನನ್ನೊಟ್ಟಿಗೆ ಆಸೀನರಾಗಿರುವ ಎಲ್ಲ ಗುರು ಮಾತೆಯರೇ, ಗುರುವರಿಯರೇ, ಪುಟಾಣಿ ಮಕ್ಕಳೇ, ಮಕ್ಕಳ ಈಗಾಗಲೇ ಸರ್ ಹೇಳಿದ್ರು ಕಲಿಕಾ ಹಬ್ಬದ ವಿಶೇಷತೆಗಳೇನು, ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಮುಖ್ಯ ಏನು.